ನಮಸ್ಕಾರ ಕನ್ನಡಿಗರೇ, ನಾನು ನಿಮಗಾಗಿ ತಂದಿದ್ದೇನೆ ಕೆಲವು ವಿಜ್ಞಾನ ಲೋಕದ ಅಚ್ಚರಿಯ ಆಶ್ಚರ್ಯಕರ ವಿಚಾರಗಳನ್ನು. ಈ ಮಾಹಿತಿಗಳು ನಿಮಗಾಗಿ ಮತ್ತು ನಿಮ್ಮ ಜ್ಞಾನಾರ್ಜನೆಗಾಗಿ. ನಮ್ಮ ಸುತ್ತಮುತ್ತಲಿನ ವೈಜ್ಞಾನಿಕ ಪ್ರಪಂಚದಲ್ಲಿ ಆಗುತ್ತಿರುವ ಬದಲಾವಣೆಗಳು ಮತ್ತು ಅನ್ವೇಷಣೆಗಳ ಕುರಿತಾದ ಕೆಲವು ಆಸಕ್ತಿಕರ ಮಾಹಿತಿಗಳು ನಿಮಗಾಗಿ ನಿಮ್ಮ ಮುಂದೆ ಈಗ ತರುತ್ತಿದ್ದೇನೆ. ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ದೇಶದಲ್ಲಿ ಉಪಗ್ರಹ ತಯಾರಿಸಿರುವ ನೂರಾರು ಶಾಲೆಗಳಿವೆ ಎಂದು ಹೆಮ್ಮೆಯಿಂದ ಹೇಳಿದರು. ಕರ್ನಾಟಕವೂ ಸೇರಿ ಹತ್ತಾರು ರಾಜ್ಯಗಳ ಹಲವು ಶಾಲೆಗಳಲ್ಲಿ ಉಪಗ್ರಹ ತಯಾರಿಸಲಾಗಿದೆ. ಆದರೆ ಇವನ್ನೆಲ್ಲ ಬಾಹ್ಯಾಕಾಶಕ್ಕೆ ಕಳುಹಿಸುವುದು ಸಾಧ್ಯವೇ ಎಂಬ ಪ್ರಶ್ನೆ ಎಲ್ಲರಿಗೂ ಕಾಡುತ್ತಿತ್ತು. ಏಕೆಂದರೆ ಉಪಗ್ರಹ ತಯಾರಿಸಿದ್ದಕ್ಕಿಂತ ಅದನ್ನು ಉಡಾಯಿಸುವ ಖರ್ಚೇ ಹೆಚ್ಚಿನದು. ಅದಕ್ಕೆ ಈಗ ಇದಕ್ಕೆಲ್ಲ ನಮ್ಮ ಭಾರತದ ಹೆಮ್ಮೆಯ ಇಸ್ರೋ ಉತ್ತರ ನೀಡಿದೆ. EOS-08 ಹೆಸರಿನ ಭೂ ಸರ್ವೇಕ್ಷಣಾ ಉಪಗ್ರಹ ಇದೇ ಆಗಸ್ಟ್ 16ರ ಶುಕ್ರವಾರ ಬಾಹ್ಯಾಕಾಶ ಸೇರಿದ್ದು, ಇದರ ತೂಕ ಕೇವಲ 175 ಕೆಜಿ. ಅದರಲ್ಲಿ ಎಲೆಕ್ಟ್ರೋ ಆಪ್ಟಿಕಲ್ ಇನ್ಫ್ರಾರೆಡ್ ಪೇಲೋಡ್. ಇದು ಹಗಲು ಮತ್ತು ರಾತ್ರಿಯ ಸಮಯದಲ್ಲಿ ವಿಪತ್ತು ನಿರ್ವಹಣೆ, ಜ್ವಾಲಾಮುಖಿ ಚಟುವಟಿಕೆಗಳ ಅಧ್ಯಯನ, ಪರಿಸರ ಅಧ್ಯಯನ ನಡೆಸಲು ಪೂರಕವಾಗಿದೆ. ಹಾಗೆ ಎರಡನೇದಾಗಿ Global Navigation Satellite System Reflectometry GNSR. ಈ ಉಪಗ್ರಹಗಳಿಂದ ಬರುವ ಸಂಕೇತಗಳನ್ನು ಬಳಸಿಕೊಂಡು ಸಮುದ್ರದ ಗಾಳಿ, ಮಣ್ಣಿನ ತೇವಾಂಶ, ಪ್ರವಾಹಗಳು, ನೀರಿನ ಸಂಪನ್ಮೂಲಗಳ ಹುಡುಕಾಟ ಮತ್ತಿತರ ಕಾರ್ಯಕ್ರಮಗಳನ್ನು ನಡೆಸಲು ನೆರವಾಗುತ್ತದೆ. ಮತ್ತೆ ಮೂರನೇದಾಗಿ SICUV ಡಾಸಿಮೀಟರ್. ಇದು ನೇರಳಾತೀತ ವಿಕಿರಣಗಳನ್ನು ಗುರುತಿಸುತ್ತದೆ ಮತ್ತು ಹೆಚ್ಚಿನ ಮಟ್ಟದ ಗಾಮಾ ವಿಕಿರಣಗಳ ಕುರಿತು ಮುನ್ನೆಚ್ಚರಿಕೆ ನೀಡುತ್ತದೆ. ಈ ರೀತಿಯ ಸಣ್ಣ ಸಣ್ಣ ಉಪಗ್ರಹಗಳನ್ನು ಬಾಹ್ಯಾಕಾಶಕ್ಕೆ ಸೇರಿಸುವ ತಂತ್ರಜ್ಞಾನ ಹಾಗೂ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾರತದ ಮಹತ್ವದ ಪ್ರಗತಿ ಸಾಧಿಸಿದಂತಾಗಿದೆ. ಈ SSLV ಎಂದರೆ ಸಣ್ಣ ಉಪಗ್ರಹ ಉಡಾವಣಾ ವಾಹನ ಮತ್ತು D3 ಎಂದರೆ ಮೂರನೇ ಪ್ರಾಯೋಗಿಕ ಹಾರಾಟ ಎಂಬುದನ್ನು ಸೂಚಿಸುತ್ತದೆ. ಈ ಮಾನವನಿಗೆ ಇರುವ ಮತ್ತೊಂದು ಆಸೆ ಎಂದರೆ ನಮ್ಮ ಸೌರವ್ಯೂಹ ಅಥವಾ ಸೌರವ್ಯೂಹದಿಂದ ಆಚೆಗೆ ಯಾವುದೋ ನಮ್ಮ ಭೂಮಿಗೆ ಹೋಲುವ ಮತ್ತೊಂದು ಗ್ರಹ ಸಿಗುತ್ತದೆ ಎನ್ನುವುದೇ ಆಗಿದೆ. ಆದರೆ ನಮ್ಮ ಭೂಮಿಯಿಂದಾಚೆಗೆ ಸೌರಮಂಡಲದಂತಹ ವ್ಯವಸ್ಥೆ ಇರಬಹುದು, ಅಲ್ಲೆಲ್ಲಾದರೂ ಭೂಮಿಯನ್ನು ಹೋಲುವಂತಹ ಗ್ರಹ ಸಿಗಬಹುದು, ಅಲ್ಲಿಯೂ ನಮ್ಮಂತೆಯೇ ಜೀವಿಗಳು ವಾಸಿಸುತ್ತಿರಬಹುದೆಂದು ನಾವೆಲ್ಲ ಭಾವಿಸಿದ್ದೇವೆ. ಆದರೆ ಇದು ಹುಚ್ಚುತನದ ಪರಮಾವಧಿ ಎಂದು ಹಲವು ಭೌತಶಾಸ್ತ್ರಜ್ಞರು ಪ್ರತಿಪಾದಿಸಿದ್ದಾರೆ. ಮನುಷ್ಯ ಭೂಮಿಯಿಂದಾಚೆಗೆ ವಲಸೆ ಹೋಗುವುದೇ ಅವಾಸ್ತವಿಕತೆಯ ಕಲ್ಪನೆ ಎಂಬುದು ವಿಜ್ಞಾನಿಗಳ ವಾದ. ಮನುಷ್ಯ ಸೌರವ್ಯೂಹದಿಂದಾಚೆಗೆ ವಲಸೆ ಹೋಗಬೇಕೆಂದಾದಲ್ಲಿ ಲಕ್ಷಾಂತರ ವರ್ಷಗಳ ಪ್ರಯಾಣ ಮಾಡಬೇಕು. ಕಾಲಿಡುವುದಕ್ಕೆ ಈ ಜಾಗ ಸೂಕ್ತವೇ ಎಂಬುದನ್ನು ಮೊದಲು ಅರಿಯಬೇಕು. ಇದು ನಿಜಕ್ಕೂ ಸಾಧ್ಯವೇ? ನಾವು ಕಂಡುಕೊಂಡಿರುವ ಗ್ರಹಗಳು ನಮ್ಮ ಕಲ್ಪನೆಗೂ ನಿಲುಕದಷ್ಟು ದೂರದಲ್ಲಿ. ಅವು ಹಲವು ಲಕ್ಷ ಕಿಲೋಮೀಟರುಗಳು, ಕೋಟ್ಯಾಂತರ ಕಿಲೋಮೀಟರ್ಗಳ ದೂರದಲ್ಲಿದೆ. ಈ ಬಗ್ಗೆ ಯೋಚಿಸುವುದನ್ನೂ ಬಿಟ್ಟು ಭೂಮಿಯನ್ನು ಹೇಗೆ ಉಳಿಸಿಕೊಳ್ಳಬೇಕೆಂಬುದು, ಹಾಗೆ ಇಲ್ಲಿ ನಡೆಯುತ್ತಿರುವ ನಿರಂತರ ಭೂಮಿಯ ಮಾಲಿನ್ಯಕಾರಕಗಳನ್ನು ಕಡಿಮೆಗೊಳಿಸಬೇಕು. ಜಾಗತಿಕ ತಾಪಮಾನವನ್ನು ನಿಯಂತ್ರಿಸಿ ಭೂಮಿಯ ಮೇಲಿನ ಒತ್ತಡ ತಗ್ಗಿಸಬೇಕು. ಇದು ಸಾಧ್ಯವಾದಲ್ಲಿ ಭೂಮಿಯಷ್ಟು ಸುಂದರ ಅನುಕೂಲಕರ ತಾಣ ಮತ್ತೆಲ್ಲೂ ಸಿಗುವುದಿಲ್ಲ ಎಂದು ವಿಜ್ಞಾನಿಗಳು ಸಲಹೆ ನೀಡಿದ್ದಾರೆ. ಖಗೋಳ ಜಗತ್ತಿನಲ್ಲಿ ನಿತ್ಯ ಹೊಸ ಹೊಸ ಮನ್ವಂತರಗಳು ನಡೆಯುತ್ತಿವೆ. ಇವು ಉತ್ತಮ ಬೆಳವಣಿಗೆ ಆದರೂ ನಮ್ಮ ಕನಸಿನಲ್ಲಿ ಕಾಣುವ ಕಲ್ಪನೆ ಎಲ್ಲವೂ ನಿಜವಾಗುವುದಿಲ್ಲ ಎಂದು ವಿಜ್ಞಾನಿಗಳು ಪ್ರತಿಪಾದಿಸಿದ್ದಾರೆ. ಗೂಗಲ್ ಡೀಪ್ಮೈಂಡ್ನ ಭಾರತೀಯ ಘಟಕ ಮೋರ್ಡಿ ಎಂಬ ಬೃಹತ್ ಕೃತಕ ಬುದ್ಧಿಮತ್ತೆ ಎಐ ಯೋಜನೆಯೊಂದಕ್ಕೆ ಚಾಲನೆ ನೀಡಿದೆ. 125 ವಿವಿಧ ಭಾರತೀಯ ಭಾಷೆಗಳು ಮತ್ತು ಆಡುಭಾಷೆಗಳನ್ನು ಅರ್ಥ ಮಾಡಿಕೊಳ್ಳುವ ಹಾಗೂ ಅವುಗಳೊಂದಿಗೆ ಕೆಲಸ ಮಾಡಬಲ್ಲ ಎಐ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸುವುದು ಈ ಯೋಜನೆಯ ಗುರಿಯಾಗಿದೆ. ಭಾರತದ ಅನೇಕ ಭಾಷೆಗಳ ದೇಶವಾಗಿರುವುದರಿಂದ ಇದು ತುಂಬ ಮಹತ್ವದ್ದಾಗಿದೆ. ಅವೆಲ್ಲವುಗಳಿಗೆ ಎಐ ಕೆಲಸ ಮಾಡುವಂತೆ ಅಭಿವೃದ್ಧಿಪಡಿಸುವುದರಿಂದ ಯಾವ ಭಾಷೆಯನ್ನು ಮಾತನಾಡುವವರೇ ಆಗಲಿ ಪ್ರತಿಯೊಬ್ಬರಿಗೂ ಎಐನಿಂದ ಲಾಭವಾಗುವಂತೆ ಖಾತರಿಪಡಿಸುವುದು ಮೋರ್ಣಿಯ ಯೋಜನೆಯ ಉದ್ದೇಶವಾಗಿದೆ. ಅನೇಕ ಭಾರತೀಯ ಭಾಷೆಗಳಿಗೆ ಡಿಜಿಟಲ್ ತಂತ್ರಾಂಶ ಡೇಟಾ ಇಲ್ಲದಿರುವುದು ಒಂದು ದೊಡ್ಡ ಸವಾಲಾಗಿದೆ ಎಂದು ಗೂಗಲ್ ಡೀಪ್ಮೈಂಡ್ನ ನಿರ್ದೇಶಕ ಮನೀಶ್ ಗುಪ್ತಾ ಹೇಳಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ 22 ಭಾಷೆಗಳನ್ನು ಅಧಿಕೃತ ಭಾಷೆಗಳೆಂದು ಮಾನ್ಯತೆ ನೀಡಲಾಗಿದೆ. ಆದರೆ 100ಕ್ಕೂ ಹೆಚ್ಚು ಭಾಷೆಗಳನ್ನು ಒಳಗೊಂಡಿರುವ ನಮ್ಮ ದೇಶದಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಮಾಡುವುದು ಈ ಯೋಜನೆಯ ಗುರಿಯಾಗಿದೆ. ಅಧಿಕೃತವಾಗಿ ಮಾನ್ಯ ಮಾಡದ, ಆದರೆ ಇನ್ನೂ ವ್ಯಾಪಕವಾಗಿ ಬಳಕೆಯಲ್ಲಿರುವ ಬಹಳ ಭಾಷೆಗಳು ಭಾರತದಲ್ಲಿವೆ. ಮಾನ್ಯತೆ ಪಡೆಯದ ಈ ಭಾಷೆಯ ಪೈಕಿ 60 ಭಾಷೆಗಳನ್ನು ಒಟ್ಟಾರೆಯಾಗಿ 100 ಕೋಟಿಗೂ ಹೆಚ್ಚು ಜನರು ಮಾತನಾಡುತ್ತಾರೆ. ಪ್ರಸ್ತುತ ಎಐ ತಂತ್ರಜ್ಞಾನದಲ್ಲಿ ದೊಡ್ಡ ಸಂಖ್ಯೆಯ ಜನರು ಪೂರ್ಣವಾಗಿ ಪ್ರಾತಿನಿಧ್ಯ ಪಡೆದಿಲ್ಲ ಎನ್ನುವುದು ಇದು ತೋರಿಸುತ್ತದೆ. ಹಲವಾರು ಬಾರಿ ತುರ್ತು ಸಂದರ್ಭಗಳಲ್ಲಿ ಮನುಷ್ಯನಿಗೆ ರಕ್ತದ ಅವಶ್ಯಕತೆ ಹೆಚ್ಚಾಗಿದ್ದ ಸಮಯದಲ್ಲಿ ಬೇಕಾಗುವಷ್ಟು ರಕ್ತದ ಪ್ರಮಾಣ ಲಭ್ಯತೆಯು ತುಂಬ ಕಡಿಮೆ ಇರುತ್ತದೆ. ಎಷ್ಟೋ ಬಾರಿ ರಕ್ತದ ಲಭ್ಯತೆ ಇಲ್ಲದೆಯೇ ಹಲವು ಮನುಷ್ಯರ ಜೀವ ಹೋಗಿದ್ದೂ ಇದೆ. ಇದಕ್ಕೆಲ್ಲ ಒಂದು ಪರಿಹಾರವೆಂಬಂತೆ ಲ್ಯಾಬ್ನಲ್ಲಿ ಸಿದ್ಧವಾಗುತ್ತಿದೆ ರಕ್ತದ ಕೋಶಗಳು. ಹೌದು, ರಕ್ತ ಉತ್ಪಾದನೆ ಮನುಷ್ಯನ ದೇಹದಲ್ಲಿ ನಡೆಯುವ ಸಹಜ ಪ್ರಕ್ರಿಯೆ. ಮನುಷ್ಯನ ಅರಿವಿಗೇ ಬಾರದಂತೆ ರಕ್ತ ಉತ್ಪತ್ತಿ ಪ್ರತಿಕ್ರಿಯೆ ನಡೆಯುತ್ತಾ ಇರುತ್ತದೆ. ಆದರೆ ಲ್ಯುಕೇಮಿಯಾ, ರಕ್ತ ಕ್ಯಾನ್ಸರ್ನಂತಹ ಸಮಸ್ಯೆ ಎದುರಿಸುತ್ತಿರುವವರಿಗೆ ನಮ್ಮ ದೇಹದ ರಕ್ತವನ್ನು ತಮಗೇ ಉತ್ಪಾದಿಸಿಕೊಳ್ಳುವ ಶಕ್ತಿ ಇರುವುದಿಲ್ಲ. ಕೆಲವರಿಗೆ ರಕ್ತ ಕೇಂದ್ರದಿಂದ ದಾನ ಮಾಡಲಾಗುತ್ತದೆಯಾದರೂ ಕೆಲವೊಮ್ಮೆ ಆ ರಕ್ತಗಳಿಗೂ ಬರ ಕಾಡುವುದುಂಟು. ಇಂಥವರಿಗೆ ಪರಿಹಾರವಾಗಿ ಸದ್ಯ ಆಸ್ಟ್ರೇಲಿಯಾದಲ್ಲಿ ಹೊಸ ಪ್ರಯೋಗವೊಂದು ನಡೆದಿದೆ. ಮೆಲ್ಬೋರ್ನ್ನ ಪ್ರಯೋಗಾಲಯದಲ್ಲಿ ಸಂಶೋಧಕರು ಮನುಷ್ಯನ ರಕ್ತವನ್ನೇ ಹೋಲುವ ರಕ್ತ ಕೋಶಗಳನ್ನು ತಯಾರಿಸಿದ್ದಾರೆ. ದೌರ್ಬಲ್ಯ ಎದುರಿಸುತ್ತಿರುವ ಮಕ್ಕಳಿಗೆ ಬೇಕಾದಂತಹ ಚಿಕಿತ್ಸೆ ಒದಗಿಸಲು ಈ ರಕ್ತಕೋಶ ನೆರವಾಗಲಿದೆ. ಇವುಗಳನ್ನು ಅಸ್ಥಿಮಜ್ಜೆ ಕಸಿಯಲ್ಲೂ ಬಳಸಬಹುದಂತೆ. ಆರಂಭಿಕ ಪ್ರಯೋಗ ಯಶಸ್ವಿಯಾಗಿರುವುದರಿಂದ ಈ ಕೃತಕ ರಕ್ತಕೋಶ ವೈದ್ಯಕೀಯ ಜಗತ್ತಿನಲ್ಲಿ ಭಾರೀ ಸದ್ದು ಮಾಡಿದೆ. ಈ ಪ್ರಯೋಗ ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಜನರ ಜೀವ ಉಳಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿದೆ ಎಂದು ಹೇಳಲಾಗುತ್ತಿದೆ. ಎರಡು ಮೂರನೇ ಹಂತದಲ್ಲಿ ಪ್ರಯೋಗ ಯಶಸ್ವಿಯಾದ ಬಳಿಕ ಇತರ ರಾಷ್ಟ್ರಗಳಲ್ಲೂ ಪ್ರಯೋಗ ನಡೆಸಲು ವಿಜ್ಞಾನಿಗಳ ತಂಡ ಸಜ್ಜಾಗಿದೆ.
ಟ್ಯಾಂಕ್ ನಿರೋಧಕ ನಿರ್ದೇಶಿತ ಕ್ಷಿಪಣಿ ವ್ಯವಸ್ಥೆಯ ಕ್ಷೇತ್ರ ಪರೀಕ್ಷೆಯನ್ನು ಭಾರತೀಯ ಭೂಸೇನೆ ಯಶಸ್ವಿಯಾಗಿ ನಡೆಸಿದೆ. ಇದು ದೇಶೀಯವಾಗಿ ಅಭಿವೃದ್ಧಿಗೊಳಿಸಲಾದ MPATGM ಶಸ್ತ್ರ ವ್ಯವಸ್ಥೆಯಾಗಿದ್ದು, ರಕ್ಷಣಾ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸ್ವಾವಲಂಬನೆಯತ್ತ ಪ್ರಗತಿಯ ಸೂಚನೆಯಾಗಿದೆ. ಈ ಪರೀಕ್ಷೆಯಿಂದಾಗಿ MPATGM ಶಸ್ತ್ರಾಸ್ತ್ರ ವ್ಯವಸ್ಥೆಯನ್ನು ಭೂಸೇನೆಯ ಪತ್ತಳಿಕೆಗೆ ಸೇರಿಸಲು ಹಾದಿ ಸುಗಮಗೊಂಡಿದೆ. Man portable anti tank guided missile, ಇದು MPATGMನ ಸಂಪೂರ್ಣ ರೂಪವಾಗಿದೆ. ಈ ಶಸ್ತ್ರ ವ್ಯವಸ್ಥೆಯನ್ನು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ವಿನ್ಯಾಸಗೊಳಿಸಿ ಅಭಿವೃದ್ಧಿಪಡಿಸಿದೆ ಎಂದು ರಕ್ಷಣಾ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಒಟ್ಟಾರೆ ವ್ಯವಸ್ಥೆಯು MPATGM ಲಾಂಚರ್ಗಳು, ಟಾರ್ಗೆಟ್ ಅಕ್ವಿಸಿಷನ್ ಸಾಧನ ಮತ್ತು ಫೈರ್ ಕಂಟ್ರೋಲ್ ಘಟಕವನ್ನು ಒಳಗೊಂಡಿದೆ. ಪೋಖ್ರಾನ್ ಫೀಲ್ಡ್ ಫೈರಿಂಗ್ ರೇಂಜ್ನಲ್ಲಿ ಏಪ್ರಿಲ್ 13ರಂದು ಈ ಕ್ಷಿಪಣಿಯ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಲಾಗಿದೆ. ಕ್ಷಿಪಣಿಯ ಕಾರ್ಯಕ್ಷಮತೆ ಮತ್ತು ಸಿಡಿತಲೆ ಅಥವಾ ವಾರ್ಹೆಡ್ ಕಾರ್ಯಕ್ಷಮತೆ ತುಂಬ ಚೆನ್ನಾಗಿತ್ತು ಎಂದು ಸಚಿವಾಲಯ ವಿವರಿಸಿದೆ. ಈ MPATGM ಆಧುನಿಕ ಶಸ್ತ್ರಾಸ್ತ್ರ ಸಜ್ಜಿತವಾದ ಮುಖ್ಯ ಸಮರ ಟ್ಯಾಂಕ್ ಅನ್ನು ಸೋಲಿಸುವ ಸಾಮರ್ಥ್ಯವನ್ನು ಹೊಂದಿರುವುದು ಪರೀಕ್ಷೆಗಳಿಂದ ದೃಢಪಟ್ಟಿದೆ.